Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಶುಕ್ರವಾರ ನಮಗೆ ಒಂದನೆಯ ತಾರೀಕು ಕೂಡಿ ಬಂದಿದೆ. ಶ್ರಾವಣ ಮಾಸದಲ್ಲಿ ಶುಕ್ರವಾರಗಳಿಗೆ ತುಂಬ ವಿಶೇಷತೆ ಅನ್ನೋದು ಇರುತ್ತೆ. ಅದು ಒಂದನೇ ತಾರೀಕು ನಮಗೆ ಅಷ್ಟಮಿಯ ದಿನ ಅನ್ನೋದು ಕೂಡಿ ಬಂದಿದೆ. ಅಷ್ಟಮಿಯ ಜೊತೆ ಒಂದನೇ ತಾರೀಕು ಸ್ನೇಹಿತರೆ, ಸ್ವಲ್ಪ ನಾವು ಎಚ್ಚರಿಕೆಯಿಂದ ಕೂಡ ಇರಬೇಕಾಗುತ್ತೆ. ಏಕೆಂದರೆ ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಅಷ್ಟಮಿ ದಿನ ಅಂತ ನಾವು ಹೇಳ್ತೀವಿ. ಅದು ಮೊದಲನೆಯ ದಿನ ಪ್ರಾರಂಭ ಆಗಿದೆ. ಸ್ವಲ್ಪ ಈ ತಿಂಗಳು ಪೂರ್ತಿ ಏನೋ ಒಂದು ತುಂಬ ಜನ ಏನು ಓವರ್ ಥಿಂಕಿಂಗಲ್ಲಿ ನಮಗೇನೋ ಆಗಿಬಿಟ್ಟಿದೆ, ನಾವೇನೋ ಮಾಡಿಬಿಟ್ಟಿದ್ದೀವಿ ಅಥವಾ ಈ ಥರ ಆ ಥರ ಅಂತ ಅಂದ್ಕೊಂಡು ಥಿಂಕ್ ಮಾಡಿಕೊಂಡು ಮನೆಯಲ್ಲಿ ಜಗಳಗಳಾಗುತ್ತೆ. ಕೆಲಸಗಳಿಗೆ ಹೋಗುವಾಗ ಬರುವಾಗ ಹುಷಾರಾಗಿರಿ. ಯಾರ ಹತ್ರ ಆದರೂ ಮಾತಾಡುವಾಗ ಮಾತಿನ ಮೇಲೆ ನಿಗಾ ಇಟ್ಕೊಂಡು ಎಚ್ಚರಿಕೆಯಿಂದ ಮಾತಾಡಿ. ವಿಕೋಪಕ್ಕೆ ಹೋಗದೇ ಇರುವ ರೀತಿ ನೀವು ಹ್ಯಾಂಡಲ್ ಮಾಡ್ಕೊಳ್ಳಿ. ಈ ಗಾಡಿಗಳಲ್ಲಿ ಹೋಗುವಂಥವ್ರು, ವೆಹಿಕಲ್ಸ್ ಅಂತ ಹೇಳ್ತೀವಲ್ವ, ಹೋಗುವ ಬರುವ ಆ ಸಮಯಗಳಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇದ್ಕೊಂಡು ಈ ತಿಂಗಳಲ್ಲಿ ಚೆನ್ನಾಗಿ ಒಂದು ಈ ತಿಂಗಳನ್ನು ನೀವು ಕಂಪ್ಲೀಟ್ ಮಾಡ್ಕೊಳ್ಬಹುದು. ಏಕೆಂದರೆ ನಮಗೆ ಎಲ್ಲ ದಿನಗಳು ಒಳ್ಳೆಯ ದಿನಗಳಾಗಿರೋದಿಲ್ಲ, ಹಾಗಂತ ಎಲ್ಲ ದಿನಗಳು ಕೂಡ ಕೆಟ್ಟದ್ದಾಗಿ ಇರೋದಿಲ್ಲ. ಒಳ್ಳೆಯದನ್ನು ನಾವು ಜಾಸ್ತಿ ರಿಸೀವ್ ಮಾಡ್ಕೊಳ್ಬೇಕಾಗುತ್ತೆ. ಒಂದನೇ ತಾರೀಕು ಕೂಡಿ ಬಂದಿದೆ. ಈ ದಿನ ಅಂದರೆ ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಅಷ್ಟಮಿ ತಿಥಿ ಬಂದಿರೋದ್ರಿಂದ ವಾರಾಹಿ ದೇವಿಗೆ ಇದು ಅಷ್ಟಮಿ ಅನ್ನೋದು ತುಂಬ ಪೂಜೆ ಮಾಡುವಂಥ ಇಷ್ಟ ದೇವರಿಗೆ ತುಂಬ ಒಂದು ಆ ಪೂಜೆಗಳು ಜಾಸ್ತಿ ಇರುತ್ತೆ. ಅಂದರೆ ವಾರಾಹಿ ದೇವಿಗೆ ಈ ಅಷ್ಟಮಿ ತಿಥಿಯ ದಿನಗಳಲ್ಲಿ ಕಾಲಭೈರವನಿಗೆ ಜಾಸ್ತಿ ಪೂಜೆಗಳನ್ನು ಮಾಡುವಂಥ ಒಂದು ದಿನ. ಕಾಲಭೈರವನು ಯಾವಾಗಲೂ ಕಾಲವನ್ನು ನಿರ್ಣಯ ಮಾಡುವಂಥ ತಂದೆಗೆ ನೀವು ಅಷ್ಟಮಿಯ ದಿನ ಪೂಜೆಗಳನ್ನು ಮಾಡಿಕೊಳ್ಬಹುದು. ಕೂಷ್ಮಾಂಡ ದೀಪವನ್ನು ಹಚ್ಚಬಹುದು ಅಥವಾ ಕಾಳು ಮೆಣಸಿನ ದೀಪವನ್ನು ಹಚ್ಚಬಹುದು. ಶತ್ರುಗಳ ಕಾಟ ಭಯ ಜಾಸ್ತಿ ಇದ್ದರೆ ಅವರುಗಳು ಈ ಪರಿಹಾರವನ್ನು, ಸಣ್ಣ ಪರಿಹಾರವನ್ನು ಮಾಡಿಕೊಳ್ಬಹುದು. ಹಾಗೆ ಶಕ್ತಿ ದೇವಿಯ ದೇವಸ್ಥಾನಗಳಲ್ಲಿ ನಿಂಬೆಹಣ್ಣಿನ ಮಾಲೆಯನ್ನು ಕೊಡಬಹುದು, ದೀಪವನ್ನು ಹಚ್ಚಬಹುದು. ನೋಡಿ, ಅಷ್ಟಮಿ ಅಂದಾಗ ಎಷ್ಟೋ ಕಷ್ಟಗಳನ್ನು ಪಡ್ತಾ ಇರ್ತಾರೆ ನೋಡಿ. ಅವರುಗಳು ಈ ಸಣ್ಣ ಬದಲಾವಣೆಗಳನ್ನು, ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ, ಹಾಗೂ ಇನ್ನೂ ಮುಖ್ಯವಾಗಿ ಹೇಳಬೇಕು ಅಂದರೆ ಶತ್ರುಗಳು ಜಾಸ್ತಿ ಇದ್ದಾರೆ, ನಮಗೆ ಏನೋ ಒಂದು ನಾವು ಕೆಳಗಡೆ ಬೀಳೋದನ್ನೇ ನೋಡ್ತಾ ಇದ್ದಾರೆ ಜನ, ಕಾದ್ಕೊಂಡಿದ್ದಾರೆ ಅಂತ ಹೇಳ್ತಾರೆ ನೋಡಿ. ಅವರುಗಳಿಗೆ ತಕ್ಕಂಥ ಪಾಠ ಕಲಿಸುವ ದಿನ ಅಂತ ಹೇಳಬಹುದು. ನಮಗೆ ಸುಖ ಸುಮ್ಮನೆ ನಾವು ಅವ್ರ ಲೈಫಲ್ಲಿ ಹೋಗೋದಿಲ್ಲ, ನಾವು ಇಂಟರ್ಫಿಯರ್ ಆಗೋದಿಲ್ಲ, ಆದರೆ ನಮಗೆ ಬಂದು ತೊಂದರೆ ಕೊಡ್ತಾರೆ ಅಂತ ಹೇಳ್ತಾರೆ ನೋಡಿ. ಅಂತಹವರು ಮಾಡ್ಕೊಳ್ಳಿ ಸ್ನೇಹಿತರೆ, ಈ ಪರಿಹಾರಗಳು ತುಂಬ ವರ್ಕೌಟ್ ಆಗುತ್ತೆ. ಇನ್ನು ಅಷ್ಟಮಿ ಅಂತ ಹೇಳಿದೆ ಅಲ್ವಾ, ಅಷ್ಟಮಿ ಅಂದಾಗ ವಾರಾಹಿ ದೇವಿಗೆ ತುಂಬ ಶಕ್ತಿಯನ್ನು ತುಂಬುವಂಥ ದಿನ. ದೇವಸ್ಥಾನಗಳಲ್ಲಿ ರಾತ್ರಿ ಸಮಯಗಳಲ್ಲಿ ತುಂಬ ಪೂಜೆ ಮಾಡ್ತಾರೆ, ತಂತ್ರ ಪರಿಹಾರಗಳನ್ನು ಮಾಡ್ಕೊಳ್ತಾರೆ ನೋಡಿ. ಇನ್ನೂ ಎಕ್ಸ್ಪೆಷಲಿ ಭೂಮಿಗೆ ಸಂಬಂಧಪಟ್ಟಂತೆ ಏನಾದರೂ ತುಂಬ ಅದರಿಂದ ತೊಂದರೆಗಳನ್ನು ಪಡ್ತಾ ಇರುವಂಥವರು ಈ ದಿನವನ್ನು ಆಯ್ಕೆ ಮಾಡ್ಕೊಳ್ಳಿ. ಶತ್ರುಗಳು ಜಾಸ್ತಿ ಇದ್ದಾರೆ ಅಂತ ಹೇಳಿದ್ರೆ ಅವರುಗಳು ಈ ದಿನದಲ್ಲಿ ಪೂಜೆಗಳನ್ನು ಮಾಡ್ಕೊಳ್ಬಹುದು. ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡ್ರೆ ಆ ತಾಯಿ ಕೈ ಹಿಡಿತಾಳೆ ಅಂತ ಹೇಳಬಹುದು. ಇನ್ನು ತಿಂಗಳ ಮೊದಲನೆಯ ದಿನ ಬೇರೆ ಕೂಡಿ ಬಂದಿದೆ, ಒಂದನೇ ತಾರೀಕು ಅಂತ ಹೇಳಿದೆ. ಈ ತಿಂಗಳು ಪೂರ್ತಿ ನಮಗೆ ಚೆನ್ನಾಗಿರಬೇಕು, ದುಡ್ಡು ಕಾಸಲ್ಲಿ ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು, ನಾವು ಖುಷಿಯಾಗಿ ಇರಬೇಕು. ಯಾವಾಗಲೂ ಈ ಜಗಳ, ಮುನಿಸು, ಮನಸ್ತಾಪಗಳು ಇದೇ ಜೀವನ ಆಗೋಗ್ಬಿಟ್ಟಿದೆ. ನಾವು ಇರೋ ಅಷ್ಟು ದಿನ ಚೆನ್ನಾಗಿರೋಣ ಈ ರೀತಿ ಮನಸ್ಸನ್ನು ಮಾಡಿಕೊಂಡು ಇದೊಂದು ವಸ್ತುವನ್ನು ನೀವು ತಿಂದರೆ ತಿಂಗಳು ಪೂರ್ತಿಯಲ್ಲಿ ಯಾವುದೋ ಒಂದು ರೂಪದಲ್ಲಿ ನಮಗೆ ಹಣಕಾಸು ಅನ್ನೋದು ಬರುತ್ತೆ. ಎಷ್ಟು ಮುಖ್ಯವಾಗಿಬಿಟ್ಟಿದೆ ಹಣಕಾಸು ಅಂದರೆ ನಮಗೆ ಈಗ ಆಕ್ಸಿಜನ್ ಎಷ್ಟು ಮುಖ್ಯ ನೋಡಿ ಅಷ್ಟೇ ಮುಖ್ಯ ಇದು. ನೀವು ಯಾವುದೇ ರೀತಿಯಲ್ಲಿ ಅರ್ಥ ಮಾಡಿಕೊಂಡ್ರೂ ಕೂಡ ನಿಜವಾಗ್ಲೂ ಇದು ಪ್ರಾಕ್ಟಿಕಲ್ಲಾಗಿ ಥಿಂಕ್ ಮಾಡಿದ್ರು ನಮಗೆ ದುಡ್ಡಿನ ಅವಶ್ಯಕತೆ ಅನ್ನೋದು ತುಂಬಾ ಇರುತ್ತೆ ಸ್ನೇಹಿತರೆ, ಎಲ್ರಿಗೂ ಅಷ್ಟೇ. ಯಾಕಂದರೆ ಪ್ರತಿ ಒಂದಕ್ಕೂ ಕೂಡ ನಮಗೆ ದುಡ್ಡು ಬೇಕೇ ಬೇಕು. ಅದನ್ನು ನಾವು ಒಳ್ಳೆ ರೀತಿಯಲ್ಲಿ ಸಂಪಾದನೆ ಮಾಡಬೇಕು. ಅಂದರೆ ನಾವು ದುಡೀತಾ ಇದ್ದೀವಿ, ಆ ದುಡಿಯುವಂಥ ಕೈಗೆ ಬಲ ಜಾಸ್ತಿ ಬರಬೇಕು ಅಂತ ಕೇಳ್ಕೊಳ್ಳಿ, ಆದಾಯ ಹೆಚ್ಚಾಗಬೇಕು. ನಾಲ್ಕು ಕಡೆಯಿಂದ ನಮಗೆ ಯಾವುದೋ ಒಂದು ರೂಪದಲ್ಲಿ ಅದೃಷ್ಟದ ರೂಪದಲ್ಲಿ ನಾವು ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವು ಯಾರಿಗೋ ಸಾಲ ಕೊಟ್ಟು ಮರ್ತು ಬಿಟ್ಟಿದ್ದೀವಿ, ಅವರು ವಾಪಸ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅವರೇ ಕೇಳ್ಕೊಂಡು ಬಂದು ವಾಪಸ್ ಕೊಡ್ತಾರೆ. ನಾವು ಏನಾದರೂ ಸಾಲಕ್ಕೆ ಟ್ರೈ ಮಾಡ್ತಾಯಿದ್ರೆ ನಮ್ಗೆ ಸಮಸ್ಯೆ ಇದೆ, ಸಾಲ ಬೇಕೇ ಬೇಕು ಅಂತ ಹೇಳಿದ್ರೆ ಸಮಯಕ್ಕೆ ಸಿಗುತ್ತೆ. ಈ ಥರ ಒಂದು ಅದೃಷ್ಟ ಅನ್ನೋದು ಬರುತ್ತೆ. ಈ ಪರಿಹಾರಗಳನ್ನು ತುಂಬ ಈಸಿಯಾಗಿ ಮಾಡಿಕೊಂಡ್ರೆ ವಾರಾಹಿ ದೇವಿಗೆ ಇನ್ನು ನಾವು ಏನೋ ಒಂದು ಭೂಮಿಗೆ ಸಂಬಂಧಪಟ್ಟಂತೆ ಕೋರ್ಟು ಕೇಸು ಕಚೇರಿ ಅಲ್ದು ಸಾಕಾಗಿದೆಯಪ್ಪ, ಬಿಟ್ಟುಬಿಡೋಣ ಸಾಕು ಅನ್ನೋ ಮಟ್ಟಕ್ಕೇನಾದರೂ ನೀವು ಬಂದಿದ್ದರೆ ಈ ವಸ್ತುವನ್ನು ತಿನ್ನಬಹುದು. ಹಾಗೆ ಇದನ್ನು ನೀವು ಪ್ರಸಾದವಾಗಿ ತಾಯಿಗೆ ಇಡಿ. ಏನೂ ಇಲ್ಲ, ವಾರಾಹಿ ದೇವಿಗೆ ಬಂದು ಎಲ್ಲ ಪದಾರ್ಥಗಳಲ್ಲೂ ಕೂಡ ಬೆಲ್ಲ ಅನ್ನೋದು ತುಂಬ ಪರಿಶುದ್ಧವಾದಂಥ ಪದಾರ್ಥ. ದೇವತೆಗಳಿಗೆ ನಿವೇದನೆ ಮಾಡುವಂಥದ್ದು, ಪರಿಶುದ್ಧವಾದಂಥ ನೈವೇದ್ಯಕ್ಕೆ ಇದನ್ನು ನಾವು ಬಳಸ್ತೀವಿ. ಏನೇ ಒಂದು ಭೂಮಿಗೆ ಸಂಬಂಧ ಹಾಗೂ ಚಿನ್ನಕ್ಕೆ, ದುಡ್ಡಿಗೆ ಎಲ್ಲದಕ್ಕೂ ಸಂಬಂಧಪಟ್ಟಂಥ ಏನೇ ಒಂದು ವಿಚಾರಗಳಿದ್ದರೂ ಕೂಡ ಅದನ್ನು ನಮಗೆ ರಿಲ್ಯಾಕ್ಸಾಗಿ ನಾವು ಮಾಡ್ಕೊಳ್ಳೋದಕ್ಕೆ ದಾರಿ ಅನ್ನೋದು ಕಾಣಿಸುತ್ತೆ. ಬೆಲ್ಲ ಹಾಗೂ ತುಪ್ಪ ಇವೆರಡನ್ನೂ ಸೇರಿಸಿ ತಿನ್ನುವ ಒಂದು ಅಭ್ಯಾಸ ಯಾರಿಗೆ ಇದೆ, ಸ್ವಲ್ಪ ಒಂದು ತುಂಡು ಬೆಲ್ಲವನ್ನು ಅದರ ಮೇಲೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ತಿನ್ನಬೇಕು ಕೇಳಿಕೊಂಡು. ಆಗ ತುಂಬ ಚೆನ್ನಾಗಿರುತ್ತೆ. ಇನ್ನು ಶುಗರ್ ಪೇಷೆಂಟು ಅವರು ಇವರು ಬೆಲ್ಲವನ್ನು ತಿನ್ನದೇ ಇರುವಂಥವರು ಇವರುಗಳೆಲ್ಲ ಇದ್ದರೆ ನೀವು ತಿನ್ನೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾಕಂದರೆ ಎಲ್ಲ ರೀತಿಯಲ್ಲೂ ನಾವು ಚೆನ್ನಾಗಿದ್ದೀವಿ, ತಿನ್ನುವ ಅಭ್ಯಾಸ ಇದೆ ಅನ್ನೋರು ಆದರೆ ಮಾತ್ರ ತಿನ್ನಬೇಕು. ಸುಮ್ಮನೆ ಆರೋಗ್ಯ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ವಿರುದ್ಧವಾಗಿ ಯಾರೂ ಹೋಗಬೇಡಿ. ಆರಾಮಾಗಿ ನೀವು ಇದನ್ನು ತಿನ್ನೋರಾದರೆ ಇದನ್ನು ಸ್ವಲ್ಪ ಬೆಲ್ಲ ಹಾಗೂ ತುಪ್ಪ, ಯಾಕಂದರೆ ಇದು ಆರೋಗ್ಯದ ದೃಷ್ಟಿಯಿಂದ ತುಂಬಾ ಒಳ್ಳೆಯದು, ಚೆನ್ನಾಗಿರುತ್ತೆ. ಸ್ವಲ್ಪನೇ ಕೇಳಿಕೊಂಡು ತಿನ್ನಬಹುದು. ಇನ್ನು ನೀವು ಪ್ರಸಾದವಾಗಿ ತಾಯಿಗೆ ಒಂದು ತುಂಡು ಬೆಲ್ಲ ಹಾಗೂ ಅವಲಕ್ಕಿ ಈ ಎರಡನ್ನು ಇಡಿ ಇಟ್ಬಿಟ್ಟು ಸ್ವಲ್ಪ ಸಮಯ ಮನೆಯವರೆಲ್ಲ ಅದನ್ನು ಪ್ರಸಾದದ ರೂಪದಲ್ಲಿ ತಗೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ದೀಪಕ್ಕೆ ನೀವು ಸ್ವಲ್ಪ ಬೆಲ್ಲವನ್ನು ಒಂದೊಂದು ಚೂರಷ್ಟು ಹಾಕಿ ಕೇಳ್ಕೊಳ್ಳಿ. ಇನ್ನು ಮುಖ್ಯವಾಗಿ ಒಂದು ಸ್ವಿಚ್ ವರ್ಡನ್ನು ಕೂಡ ಶೇರ್ ಮಾಡಿದ್ದೀನಿ. ಈ ಸ್ವಿಚ್ ವರ್ಡನ್ನು ನಿಮ್ಮ ಕೋರಿಕೆ, ಕನಸು ಏನೇ ಇರಬಹುದು ಅದನ್ನು ಕೇಳ್ಕೊಳ್ತಾ ಈ ಮಾ ಇದನ್ನು ಹೇಳ್ಕೊಳ್ಳಿ. ಯಾಕಂದರೆ ಈ ಸ್ವಿಚ್ ವರ್ಡ್ ಅನ್ನೋದು ಮಂತ್ರಕ್ಕೆ ಸಮಾನ. ನಾವು ಮಂತ್ರಗಳನ್ನು ಯಾವ ರೀತಿ ಪಠಣೆ ಮಾಡ್ತೀವಿ ಅದೇ ಥರ ನಮಗೆ ಪಾಶ್ಚಿಮಾತ್ಯ ದೇಶದವರು ಇವುಗಳನ್ನು ಮಂತ್ರದ ರೂಪದಲ್ಲೇ ತಿಳಿಸ್ಕೊಟ್ಟಿರುವಂಥದ್ದು. ಇದು ತುಂಬ ಶಕ್ತಿ ಇರುವಂಥದ್ದು, ತುಂಬ ಎಫೆಕ್ಟನ್ನು ಕೊಡುವಂಥದ್ದು. ಹಠಾತ್ತಾಗಿ ನಮಗೆ ದುಡ್ಡು ಬೇಕು, ದುಡ್ಡನ್ನು ಆಕರ್ಷಿಸುತ್ತೆ, ನಮಗೆ ಬೇಗ ದುಡ್ಡು ಬೇಕು, ನಾವು ಕೇಳಿದ್ದು ನಮಗೆ ಸಿಗಬೇಕು ಅಂತ ಹೇಳ್ತೀವಲ್ವ, ಅಂಥವರು ತಪ್ಪದೇ ಇದನ್ನು ಬಯಸುವಂಥವರು ಬ ಮಾಡಿಕೊಳ್ಬಹುದು. ಅಂದರೆ ಹೇಳ್ಕೊಳ್ಳಿ. ನೀವು ಎಷ್ಟು ಸಾರಿ ಹೇಳ್ಕೊಳ್ತೀರಾ ಅಂದರೆ ಒಂಬತ್ತು ಅಥವಾ ಹನ್ನೊಂದು, ಇಪ್ಪತ್ತೊಂದು ಈ ರೀತಿ ಕೌಂಟ್ ತಗೊಂಡು ಹೇಳ್ಕೊಳ್ತಾ ನಿಮ್ಮ ಇಷ್ಟಾರ್ಥಗಳು ನೆರವೇರುವ ರೂಪದಲ್ಲೇ ಇದು ನಮಗೆ ಹೆಲ್ಪ್ ಮಾಡುತ್ತೆ. ಇಷ್ಟನ್ನು ಈ ದಿನ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ.